ಗುಡ್ಡುಗಾಡಿನ ಒಂದು ಹಳ್ಳಿ ಗುಮ್ಸಾಹಿ ಅಂತ ಹಳ್ಳಿ ಹೆಸರು ಆ ಹಳ್ಳಿಯವ್ರಿಗಿರೋ ವ್ಯಕ್ತಿ ಜಲಂಧರ್ ನಾಯಕ್ ಅವ್ರ ಹೆಸರು ಒರಿಸ್ಸಾದವರು ಆ ಸಣ್ಣ ಹಳ್ಳಿಯಾಗ ಒಂದು ಕೆಲವೇ ಕೆಲವು ಮನೆಗಳಿದ್ದು ಆ ಊರ ಮಕ್ಕಳು ಸಾಲಿ ಕಲಿಬೇಕಾದ್ರೆ ಪುಲ್ಬಾನಿ ಅನ್ನುವಂಥ ಸುಮಾರು ಆ ಗುಮ್ಸಾಯಿಯಿಂದ ಹತ್ತು ಕಿಲೋಮೀಟರ್ ನಡೆದು ಹೋಗ್ತಿರ್ಬೇಕಾಗ್ತಿತ್ತು ಆಶ್ಚರ್ಯ ಏನು ಅಂದ್ರ ಮಕ್ಕಳು ಹತ್ತು ಕಿಲೋಮೀಟರ್ ನಡೆದು ಸಾಲಿ ಕಲಿಬೇಕಾಗಿರೋದ್ರಿಂದ ಎಷ್ಟೋ ಮಕ್ಕಳ ಸಾಲಿ ಬಿಟ್ರು ಬಹಳ ಮಂದಿ ತಂದೆ ತಾಯಿಗಳು ಊರ ಬಿಟ್ಟರು ಮಕ್ಕಳ ಸಲುವಾಗಿ ಆದ್ರೆ ಜಲಂಧರ್ ನಾಯಕ್ ಊರು ಬಿಡ್ಲಿಲ್ಲ ನಮ್ಮೂರವ್ರಿಗಾಗಿ ನಮ್ಮೂರು ಮಕ್ಕಳಿಗೆ ದಿವಸ ಸಾಲಿಗೆ ಹೋಗ್ಬೇಕಂತ ತಿಳ್ಕೊಂಡು ಆ ಊರಿಗೆ ದಾರಿ ಇರಲಿಲ್ಲ ಗುಡ್ಡಗಾಡು ಪ್ರದೇಶದ ಗುಡ್ಡದಾಗ ಹೋಗ್ತಿರ್ಬೇಕಾತ ಹತ್ತು ಕಿಲೋಮೀಟ್ರ್ ನಡ್ಕೊಂಡು ಎರಡು ವರ್ಷಗಳ ಕಾಲ ಪ್ರತಿನಿತ್ಯ ಏಳೆಂಟು ತಾಸು ದಾರಿ ಮಾಡಿ ಎಂಟು ಕಿಲೋಮೀಟರ್ ಒಬ್ಬನೇ ರಸ್ತೆ ಮಾಡಿ ನಾನು ಸಾಲಿಗೆ ಹೋಗ್ಲಿಕ್ಕೆ ಮಕ್ಕಳು ನಾವು ಚಲೋ ದಾರಿ ಇದ್ರೆ ಜೆ ಸಿ ಪಿ ಹಾಕಿ ಕೆಡ್ಸಂಬಂದಿ ನಾವೆಲ್ಲ ಎಂಟು ಕಿಲೋಮೀಟರ್ ರಸ್ತೆ ಮಾಡಿದನು ಮನುಷ್ಯ ಅಂದ್ರೆ ಸಂತನಾಗಬೇಕಾದ್ರೆ ಏನು ಹಿಮಾಲಯಕ್ಕೆ ಹೋಗ್ಬೇಕಂತಿಲ್ಲ ಮನೆ ಮಠಗಳನ್ನು ಬಿಡ್ಬೇಕಂತಿಲ್ಲ ಸಂಸಾರವನ್ನು ಬಿಡ್ಬೇಕಂತಿಲ್ಲ ಎದ್ಯಾಗ ಈ ಜಗತ್ತಿನ ಬಗ್ಗೆ ಪರಿಶುದ್ಧ ಪ್ರೇಮ ಇತ್ತು ಅಂದ್ರೆ ಸಂತ ಆಗ್ತಾನೆ ಒಬ್ಬ ಸಂತ ನೋಡಿ ಎಂಟು ಕಿಲೋಮೀಟರ್ ಒಬ್ಬ ವ್ಯಕ್ತಿ ರಸ್ತೆ ನಿರ್ಮಾಣ ಮಾಡ್ತಾನೆ ಪ್ರತಿನಿತ್ಯ ಯೋಗಿ ಯೋಗಿ ಅಂತ ಕರಿತೇವಲ್ಲ ಯೋಗಿ ಇದರ ಅರ್ಥ ಏನು ಗವಿಗಳಲ್ಲಿ ಕುಂತವರಷ್ಟೇ ಯೋಗಿಗಳಲ್ಲ ತಪಸ್ಸು ಮಾಡದವರಷ್ಟೇ ಯೋಗಿಗಳಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೆ